ಹಿಂದೂ ಶ್ರದ್ಧಾ ಕೇಂದ್ರಗಳಲ್ಲಿ ಮುಖ್ಯವಾದಂಥ ತಿರುಮಲ ತಿರುಪತಿ ಟ್ರಸ್ಟ್ಗೆ ಕ್ರಿಶ್ಚಿಯನ್ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಲಾಗಿತ್ತು. ಇದು ತೀವ್ರ ವಿರೋಧಕ್ಕೂ ಕಾರಣವಾಗಿತ್ತು.
ಹಿಂದೂಗಳ ಆಕ್ರೋಶದ ಹಿನ್ನೆಲೆಯಲ್ಲಿ ಜಗನ್ಮೋಹನ್ ರೆಡ್ಡಿ ಆ ನೇಮಕಾತಿಯನ್ನ ಕ್ಯಾನ್ಸಲ್ ಏನೋ ಮಾಡಿದ್ರು. ಆದ್ರೆ ಅಲ್ಲಿ ಹೊಸ ಸಮಸ್ಯೆಯೊಂದು ಸೃಷ್ಟಿಯಾಗಿತ್ತು.
ಕ್ರಿಶ್ಚಿಯನ್ ಐಡೆಂಟಿಟಿಯನ್ನು ಮುಚ್ಚಿಟ್ಟುಕೊಂಡು ತಾವೂ ಹಿಂದೂ ಅಂತ ಹೇಳಿಕೊಳ್ಳುವವರು ಸಹ ಹಿಂದೂ ದೇವಾಲಯಗಳ ಆಡಳಿತ ಮಂಡಳಿಯಲ್ಲಿ ತಮ್ಮ ದರ್ಬಾರ್ ನಡೆಸ್ತಾ ಇದ್ರು.
ಜಗನ್ಮೋಹನ್ ರೆಡ್ಡಿ ಸರ್ಕಾರ ಬೇಕಂತಲೇ ಗುಟ್ಟಾಗಿ ಕ್ರಿಶ್ಚಿಯನ್ನರನ್ನ ಹಿಂದೂ ದೇವಾಲಯಗಳಿಗೆ ನೇಮಿಸ್ತಿದೆ, ಇದರಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗ್ತಿದೆ ಅಂತ ಆರೋಪಿಸಿದ್ರು.
ನಮಸ್ಕಾರ, Hosadigantha ಡಿಜಿಟಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಶ್ರೀವತ್ಸ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ನಂತರ ತಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಷಯ, ದೇವಸ್ಥಾನಗಳ ಆಡಳಿತ ಮಂಡಳಿ ನೇಮಕಾತಿಯಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ಅವಕಾಶ ಅಂತ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ Chandrababu Naydu ಅವರು ಘೋಷಣೆಯನ್ನು ಮಾಡಿದ್ದಾರೆ. ಈ ಘೋಷಣೆಯನ್ನು ಆ ರಾಜ್ಯದ ಹಿಂದೂ ಸಂಘಟನೆಗಳೇನೋ ಸ್ವಾಗತ ಮಾಡಿವೆ.
ಆದ್ರೆ ಇಲ್ಲೊಂದು ಸಮಸ್ಯೆ ಇದೆ, ಈ ನಿರ್ಧಾರವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರೋದಕ್ಕೆ ಆಗುತ್ತಾ ಅಂತ. ಆ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ Chandrababu Naydu ಅವರು ಏನ್ ಘೋಷಣೆ ಮಾಡಿದ್ರು ಅನ್ನೋದನ್ನ ತಿಳ್ಕೊಳ್ಳೋಣ.
ಆಗಸ್ಟ್ 29ರಂದು ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಿಎಂ Chandrababu Naydu ಅವರು ಅನೇಕ ಸುಧಾರಣಾ ಕ್ರಮಗಳನ್ನು ಅನೌನ್ಸ್ ಮಾಡಿದ್ರು. ಅವುಗಳಲ್ಲಿ ಕೆಲವನ್ನು ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ.
ಸರ್ಕಾರಿ ದೇವಾಲಯಗಳ ಅರ್ಚಕರ ಗೌರವಧನವನ್ನ 10,000ದಿಂದ 15,000ಕ್ಕೆ ಏರಿಕೆ ಮಾಡಲಾಗಿದೆ. 1683 ಜನ ಅರ್ಚಕರು ಇದರ ಲಾಭವನ್ನ ಪಡೆಯಲಿದ್ದಾರೆ. ಹಾಗೆ ಧೂಪ ದೀಪ ನೈವೇದ್ಯ ಯೋಜನೆಯಡಿ ಸಣ್ಣ ದೇವಾಲಯಗಳಿಗೆ ಧನ ಸಹಾಯವನ್ನ 5,000 ರೂಪಾಯಿನಿಂದ 10,000ಕ್ಕೆ ಏರಿಕೆ ಮಾಡಲಾಗಿದೆ.
ಮತ್ತೊಂದು ಪ್ರಮುಖ ಅಂಶ ಏನು ಗೊತ್ತಾ? ವೇದವಿದ್ಯೆ ಕಲಿತು ನಿರುದ್ಯೋಗಿಗಳಾಗಿರುವ ಯುವಕರಿಗೆ ಮಾಸಿಕ 3,000 ರೂಪಾಯಿಯನ್ನ ಧನಸಹಾಯವಾಗಿ ನೀಡೋದಕ್ಕೆ ಸರ್ಕಾರ ತೀರ್ಮಾನಿಸಿದೆ. ಅಲ್ಲದೆ ವಿವಿಧ ದೇವಾಲಯಗಳಲ್ಲಿ ಸೇವೆ ಸಲ್ಲಿಸುವ ನಿಯೋಗಿ ಬ್ರಾಹ್ಮಣರು ಅಥವಾ ಪುರೋಹಿತರು ಹಾಗೂ ದೇವಾಲಯಗಳಲ್ಲಿ ಸೇವೆ ಸಲ್ಲಿಸೋ ಕ್ಷೌರಿಕರಿಗೆ ವಿಶೇಷ ಧನಸಹಾಯವಾಗಿ 25,000 ರೂಪಾಯಿಗಳನ್ನು ಕೊಡೋದಕ್ಕೆ ಸರ್ಕಾರ ತೀರ್ಮಾನಿಸಿದೆ.
ಮತ್ತೊಂದು ವಿವಾದಿತ ವಿಚಾರದಲ್ಲಿ Chandrababu Naydu ಸರ್ಕಾರ ಮಹತ್ವದ ನಿರ್ಣಯ ಕೈಗೊಂಡಿದೆ. ಆರಂಭದಲ್ಲೇ ಹೇಳಿದ ಹಾಗೆ ಹಿಂದೂ ದೇವಾಲಯಗಳ ಆಡಳಿತ ಮಂಡಳಿಯಲ್ಲಿ ಹಿಂದೂಯೇತರರ ನೇಮಕಾತಿಗೆ ಅವಕಾಶ ಇಲ್ಲ ಅನ್ನೋ ಬಹು ಮಹತ್ವದ ನಿರ್ಣಯಕ್ಕೆ ನಾಯ್ಡು ಸರ್ಕಾರ ಬಂದಿದೆ.
ಈ ವಿಚಾರ ಹಿಂದಿನ ಜಗನ್ಮೋಹನ್ ಸರ್ಕಾರದ ಅವಧಿಯಲ್ಲಿ ತೀವ್ರ ವಿವಾದಕ್ಕೆ ಕಾರಣವಾಗಿತ್ತು. ಹಿಂದೂ ಶ್ರದ್ಧಾ ಕೇಂದ್ರಗಳಲ್ಲಿ ಮುಖ್ಯವಾದಂಥ ತಿರುಮಲ ತಿರುಪತಿ ಟ್ರಸ್ಟ್ಗೆ ಕ್ರಿಶ್ಚಿಯನ್ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಲಾಗಿತ್ತು. ಇದು ತೀವ್ರ ವಿರೋಧಕ್ಕೂ ಕಾರಣವಾಗಿತ್ತು.
ಹಿಂದೂಗಳ ಆಕ್ರೋಶದ ಹಿನ್ನೆಲೆಯಲ್ಲಿ ಜಗನ್ಮೋಹನ್ ರೆಡ್ಡಿ ಆ ನೇಮಕಾತಿಯನ್ನ ಕ್ಯಾನ್ಸಲ್ ಏನೋ ಮಾಡಿದ್ರು. ಆದ್ರೆ ಅಲ್ಲಿ ಹೊಸ ಸಮಸ್ಯೆಯೊಂದು ಸೃಷ್ಟಿಯಾಗಿತ್ತು. ಹೀಗಾಗಿ ನಾವು ಆರಂಭದಲ್ಲೇ ಹೇಳಿದ್ದು, Chandrababu Naydu ಅವರ ಈ ಆದೇಶ ಕಾರ್ಯರೂಪಕ್ಕೆ ಬರೋದ್ರಲ್ಲಿ ಕೆಲವೊಂದು ಸಮಸ್ಯೆಗಳಿವೆ ಅಂತ.
ಆಂಧ್ರ ಪ್ರದೇಶದಲ್ಲಿ ಕೆಲವು ವಿಚಿತ್ರ ಪ್ರಸಂಗಗಳು ಜಗನ್ ಆಡಳಿತದಲ್ಲಿ ನಡೆದಿದ್ವು. ದೇವಾಲಯಗಳಲ್ಲಿ ಆಡಳಿತ ಮಂಡಳಿಗೆ ನೇಮಕ ಆಗಿದ್ದ ಕೆಲವರು ಅಧಿಕೃತ ದಾಖಲೆಗಳ ಪ್ರಕಾರ ಅವರು ಹಿಂದೂಗಳು, ಆದರೆ ಅವರು ಕ್ರಿಶ್ಚಿಯನ್ ಧರ್ಮವನ್ನು ಪಾಲಿಸುವವರು ಮತ್ತು ಪ್ರತಿ ವಾರ ಚರ್ಚ್ಗೆ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸುವವರು.
ಇಂಥ ಅನೇಕ ಪ್ರಕರಣಗಳನ್ನ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪತ್ತೆ ಹಚ್ಚಿದ್ರು. ಜಗನ್ಮೋಹನ್ ರೆಡ್ಡಿ ಸರ್ಕಾರ ಬೇಕಂತಲೇ ಗುಟ್ಟಾಗಿ ಕ್ರಿಶ್ಚಿಯನ್ನರನ್ನ ಹಿಂದೂ ದೇವಾಲಯಗಳಿಗೆ ನೇಮಿಸ್ತಿದೆ, ಇದರಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗ್ತಿದೆ ಅಂತ ಆರೋಪಿಸಿದ್ರು.
ಈ ವಿಚಾರದಲ್ಲಿ ಕೆಲವು ಪ್ರಕರಣಗಳು ಕೋರ್ಟ್ ಮೆಟ್ಟಿಲು ಏರಿದ್ದೂ ಉಂಟು. 2023ರಲ್ಲಿ ಅಲ್ಲಿನ ಹೈಕೋರ್ಟ್ ಶ್ರೀಶೈಲಂ ದೇವಾಲಯದ ಟ್ರಸ್ಟಿ ಸ್ಥಾನದಿಂದ ಸುದರ್ಶನ್ ಬಾಬು ಎನ್ನುವವರನ್ನ ವಜಾ ಮಾಡಿತ್ತು. ವಾಸ್ತವವಾಗಿ ಅವರು ಕ್ರಿಶ್ಚಿಯನ್ ಅಂತ ಕೋರ್ಟಿನ ವಿಚಾರಣೆ ಸಮಯದಲ್ಲಿ ಸಾಬೀತಾಗಿತ್ತು.
ಹಿಂದೂ ಸಂಘಟನೆಗಳ ಪ್ರಕಾರ ಇದೊಂದೇ ಅಲ್ಲ, ಇಂತಹ ನೂರಾರು ನೇಮಕಾತಿಗಳು ಜಗನ್ ಸರ್ಕಾರದಲ್ಲಿ ನಡೆದಿವೆ. ಇವುಗಳನ್ನ ರದ್ದುಪಡಿಸಬೇಕು, ಆ ಜಾಗದಲ್ಲಿ ಮತ್ತೆ ಹಿಂದೂಗಳನ್ನ ನೇಮಕ ಮಾಡಬೇಕು ಅನ್ನೋದು ಇವರ ಬಹುದಿನಗಳ ಬೇಡಿಕೆ.
ಅಂದರೆ ಅಲ್ಲಿ ನಡೆದದ್ದೇನು ಗೊತ್ತಾ? ಕ್ರಿಶ್ಚಿಯನ್ ಐಡೆಂಟಿಟಿಯನ್ನು ಮುಚ್ಚಿಟ್ಟುಕೊಂಡು ತಾವೂ ಹಿಂದೂ ಅಂತ ಹೇಳಿಕೊಳ್ಳುವವರು ಸಹ ಹಿಂದೂ ದೇವಾಲಯಗಳ ಆಡಳಿತ ಮಂಡಳಿಯಲ್ಲಿ ತಮ್ಮ ದರ್ಬಾರ್ ನಡೆಸ್ತಾ ಇದ್ರು. ಇದು ಸ್ಥಳೀಯರಿಗೂ ಚೆನ್ನಾಗಿ ಗೊತ್ತಿತ್ತು. ಆದರೆ ದಾಖಲೆಗಳು ಬೇರೆಯೇ ಹೇಳ್ತಾ ಇದ್ವು.
ಈ ಪರಿಸ್ಥಿತಿ ಅಲ್ಯಾಕೆ ಉದ್ಭವಿಸಿದೆ? ಹೀಗೆ ಮತಾಂತರಗೊಂಡ ಕ್ರಿಶ್ಚಿಯನ್ನರಿಗೆ ಸಿ ಕ್ಯಾಟಗರಿಯಲ್ಲಿ OBC ಅಂತ ಅವರನ್ನ ಪರಿಗಣಿಸಲಾಗುತ್ತೆ. ಹೀಗೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ ದಲಿತರು ತಮ್ಮ ಹೊಸ ಧರ್ಮ ಕ್ರಿಶ್ಚಿಯನ್ ಅನ್ನೋದನ್ನ ಯಾವುದೇ ದಾಖಲೆಗಳಲ್ಲಿ ಅವರು ಉಲ್ಲೇಖ ಮಾಡೋಲ್ಲ. ತಾವು SC ST ವರ್ಗದ ಹಿಂದೂಗಳು ಅಂತಾನೆ ಬಿಂಬಿಸಿಕೊಳ್ತಾರೆ. ಅತಿ ಹೆಚ್ಚು ಮೀಸಲಾತಿ ಸಿಗುವ ನಿರೀಕ್ಷೆಯಲ್ಲಿ ಅವರಿರ್ತಾರೆ.
ಜಗನ್ ಮುಖ್ಯಮಂತ್ರಿಯಾಗಿದ್ದ ವೇಳೆ ವ್ಯಾಪಕವಾಗಿ ಮತಾಂತರಕ್ಕೆ ಕುಮ್ಮಕ್ಕು ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ದಲಿತರೇ ಹೆಚ್ಚು ಆಮಿಷಕ್ಕೆ ಒಳಗಾಗಿ ಮತಾಂತರವಾಗಿದ್ದರು. ಒಂದು ಅಂದಾಜಿನ ಪ್ರಕಾರ ಈ ಕ್ರಿಶ್ಚಿಯನ್ ಐಡೆಂಟಿಟಿಯನ್ನು ಮುಚ್ಚಿಟ್ಟುಕೊಂಡಿರುವವರು ಸೇರಿದ್ರೆ ಆಂಧ್ರ ಪ್ರದೇಶದಲ್ಲಿ ಕ್ರೈಸ್ತರ ಸಂಖ್ಯೆ 25%ಕ್ಕೆ ಏರಿಕೆಯಾಗಿದೆ.
ಆಡಳಿತ ಸ್ತರದಲ್ಲಿರುವ ಕ್ರಿಶ್ಚಿಯನ್ನರು ಸಹಜವಾಗಿ ತಮ್ಮ ಧರ್ಮದವರನ್ನ ಸರ್ಕಾರಿ ಆಡಳಿತದ ವಲಯಕ್ಕೆ ತೂರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಪರಿಣಾಮವಾಗಿ ಹಿಂದೂ ದೇವಸ್ಥಾನದ ಆಡಳಿತ ಮಂಡಳಿಗಳಲ್ಲಿ ಕ್ರಿಶ್ಚಿಯನ್ನರು ಸೇರ್ಕೊಂಡಿದ್ದಾರೆ.
ಇಂಥವ್ರನ್ನ ಪತ್ತೆ ಹಚ್ಚೋದು ಹೇಗೆ? ಇವರ ಮನೆಗಳಿಗೆ ಸರ್ಪ್ರೈಸ್ ಆಗಿ ಭೇಟಿ ನೀಡಿ ವಿಚಾರಣೆ ನಡೆಸೋದು, ಅವರ ಮೂಲ ಧರ್ಮವನ್ನು ಕಂಡುಹಿಡಿಯೋದು. ಅವರು ಕ್ರಿಶ್ಚಿಯನ್ ಆಗಿದ್ದರೆ ಅವರನ್ನು ಹಿಂದೂ ಆಡಳಿತ ಮಂಡಳಿಯಿಂದ ತೆಗೆದು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದು. ಇದು ಈಗಿನ ಸರ್ಕಾರದ ಚಿಂತನೆ.
ಚಿಂತನೆ ಏನೋ ಸರಿಯಾಗಿದೆ, ಆದ್ರೆ ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಆಗ್ಬೇಕಲ್ವಾ? ಅದಕ್ಕೇನೆ ನಾವು ಆರಂಭದಲ್ಲೇ ಹೇಳಿದ್ದು, ಹಿಂದೂ ದೇವಾಲಯಗಳ ಆಡಳಿತ ಮಂಡಳಿಗಳಲ್ಲಿ ಹಿಂದೂಗಳಿಗೆ ಮಾತ್ರ ಅವಕಾಶ ಅನ್ನೋ ನಾಯ್ಡು ಅವರ ಘೋಷಣೆ ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತೆ ಅಂತ.